Hello friends, welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋ ಒಳಗ ನಾನು IAS ದೊಂದು interview ಕೂಡ ನ್ಯಾಯಯುತವಾಗಿರ್ತೈತೋ ಅಥವಾ ಅಲ್ಲೂ ಕರಪ್ಷನ್ ಮೋಸ ನಡೀತದನೋ, ಅಂಡ್ IAS ದೊಂದು interview ಪ್ಯಾನಲ್ ಯಾವ ತರ ಇರ್ತದ, ಯಾವ ತರ ಸೆಲೆಕ್ಟ್ ಆಗ್ತಾರೋ, ಯಾವ ತರ interview ಇರ್ತದ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಇವತ್ತಿನ ಈ ಒಂದು ವಿಡಿಯೋ ಒಳಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಡೆಫಿನೆಟ್ಲಿ ವಿಡಿಯೋ ಯೂಸ್ಫುಲ್ ಆಗ್ತದ ಯಾರೆಲ್ಲ UPSCಗೆ ಪ್ರಿಪರೇಷನ್ ಮಾಡತ್ತೀರಿ ಎಲ್ಲರಿಗೂ. ಸೊ ಇನ್ನವರೆಗೂ ಯಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ IAS prelims, mains, interview ಮೂರು ಸ್ಟೇಜಸ್ ಒಳಗ ಪರೀಕ್ಷೆ ನಡೀತದ. So interview one of the most crucial part of this journey ಅಂತ ಹೇಳ್ಬೋದು. ಅಂಡ್ ಒಂದಷ್ಟು ಕ್ಯಾಂಡಿಡೇಟ್ಸ್ಗೆ ಬೇರೆ ಬೋರ್ಡ್ ಬಂದಿರ್ತದ, ಇನ್ನೊಂದಷ್ಟು ಕ್ಯಾಂಡಿಡೇಟ್ಸ್ಗೆ ಬೇರೆ ಒಂದು ಬೋರ್ಡ್ ಬಂದಿರ್ತದ, interview ಬೋರ್ಡ್. ಹಿಂಗಾಗಿ ಕೆಲವು ಜನಕ್ಕೆ ಒಂದು ಗೊಂದಲಗಳನ್ನು ಇರ್ಬೋದು. ಸೊ ಅಲ್ಲೇನಾರ ಕರಪ್ಷನ್ ಆಗೋ ಚಾನ್ಸ್ ಐತೇನಾ, ಲಂಚ ಎಲ್ಲ ನಡೀತೈತೇನಾ ಅನ್ನೋ ಒಂದು ಕ್ವಶನ್ ಅಂತೂ ಅರೈಸ್ ಆಗ್ತೈತಿ. ಯಾಕಪ್ಪ ಅಂತಂದಾಗ ನಾವು ಸ್ಟೇಟ್ ಒಳಗ್ ಬಹಳಷ್ಟು ಪೋಸ್ಟ್ಗೆ ನೋಡೇವಿ, ಪ್ರಿಲಿಮ್ಸು, ಮೇನ್ಸು, interview ಹೋದಾಗ ಅಲ್ಲಿ ಬಹಳಷ್ಟು ಕರಪ್ಷನ್ ಆಗಿದ್ದು, ಎಷ್ಟೋ ಜನ ಮನಿ ಮಠ ಎಲ್ಲ ಮಾರ್ಕೊಂಡ್ ಕಾಸ್ ಜಾಬ್ ಜಾಯಿನ್ ಆಗಿದ್ದು, ಆಮೇಲೆ ಸಿಕ್ಕಾಕೊಂಡಿದ್ದು, ಈ ತರ ಬಹಳಷ್ಟು ಇಶ್ಯೂಸ್ ನ ನೋಡಾದ್ಮೇಲೆ UPSC ಒಳಗನು ಇದ ತರ ಐತೇನಾ ಅನ್ನೋ ಒಂದು ಕ್ವಶನ್ ಡೆಫಿನೆಟ್ಲಿ ಅರೈಸ್ ಆಗ್ತೈತಿ. ಆ ಪ್ರಶ್ನೆ ಅಂಡ್ ಆ ಪ್ಯಾನಲ್ ಹೆಂಗಿರ್ತದ, interview ಹೆಂಗಿರ್ತದ ಅನ್ನೋದು ಪ್ರತಿಯೊಂದು ನಿಮ್ಗೆ ಈ ವಿಡಿಯೋ ಒಳಗ ಕ್ಲಾರಿಟಿ ಸಿಗ್ತದ. ಈ ಒಂದು UPSC ಒಂದು ಏನು ಬೋರ್ಡ್ ಇರ್ತದಲ್ಲ, interview ಪ್ಯಾನಲ್ ಇರ್ತದಲ್ಲ, ಅದ್ರ ಮೇಲೂ ಅಷ್ಟ ಬಹಳ ದೊಡ್ಡ ರೆಸ್ಪಾನ್ಸಿಬಿಲಿಟೀಸ್ ಅನ್ನ ಇರ್ತಾವ. ಒಂದು ಜಿಲ್ಲೆಗೆ ಒಬ್ಬ ಆಫೀಸರ್ನ ಸೆಲೆಕ್ಟ್ ಮಾಡುವಂತ ಟೈಮ್ ಒಳಗ ಅವ್ರು ಡಿಸರ್ವ್ ಅದಾರೋ ಇಲ್ಲೋ ಅಂತ ಸೆಲೆಕ್ಟ್ ಮಾಡೋ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲೆ ಇರ್ತದ. ಅಂಡ್ ಯಾವುದೇ ವಿದ್ಯಾರ್ಥಿಗಳಿಗೆ ಒಂದು ಮೋಸ ಆಗ್ಬಾರ್ದು, ಅನ್ಯಾಯ ಆಗ್ಬಾರ್ದು, ಆನೆಸ್ಟ್ ಆಫೀಸರ್ಸ್ ನ ಅವರು ಸೆಲೆಕ್ಟ್ ಮಾಡ್ಬೇಕು ಅಂದಾಗ ಅವ್ರ ಮೇಲೂ ಬಹಳಷ್ಟು ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತದ. ಇನ್ನ interview ರೂಮ್, ಅದೇನೊಂದು interview ಒಂದು ಕೋಣೆ ಇರ್ತದಲ್ಲ, ಅದು ಯಾವ ಯುದ್ಧಕ್ಕೂ ಕಡಿಮೆ ಅಲ್ಲ. ಕ್ಯಾಂಡಿಡೇಟ್ಸ್ ಪ್ರಕಾರ ಹೋದಾಗ ವಿದ್ಯಾರ್ಥಿಗಳ ಒಂದು ಹಾರ್ಟ್ ಬೀಟ್ ಜೋರಾಗಿರ್ತದ, ಒಳಗ ಭಯ ಇರ್ತದ, ಜೊತೆಗೆ ಕೈ ಒಳಗ ಬೆವರು ಬರ್ತಿರ್ತದ. ಇಷ್ಟ ದೇವ್ರನ್ನ ಪ್ರೇ ಮಾಡ್ಕೊಂತ ಒಂದು ಧೈರ್ಯದಿಂದ ಒಂದು ಭಯದ ಜೊತೆ ಅವರು ಆ ಒಂದು ರೂಮ್ ಒಳಗ ಎಂಟ್ರಿ ಕೊಡ್ತಾರ. ಅವ್ರ ಮುಂದೆ ಇರ್ತದ ಒಂದು 5 ಜನ ಮೆಂಬರ್ಸ್ ಅದೊಂದು ಪ್ಯಾನಲ್. ಆ 5 ಜನ ಮತ್ತೆ ಈ ಕ್ಯಾಂಡಿಡೇಟ್ಗೆ ಯಾವತ್ತು ಯಾವುದೇ ಪರಿಚಯನೂ ಇರಂಗಿಲ್ಲ, ಯಾವತ್ತು ಅವ್ರ ಭೇಟಿನೂ ಆಗಿರಂಗಿಲ್ಲ. ಸೊ ಟೋಟಲ್ ಈ ಕ್ಯಾಂಡಿಡೇಟ್ಸ್ ಗೊತ್ತೇ ಇರಂಗಿಲ್ಲ ಅವರು ಯಾವ ಒಂದು ಪ್ಯಾನಲ್ಗೆ ಹೊಂಟಾರು, ಅಲ್ಲಿ ಯಾರ್ಯಾರು ಇರ್ತಾರೋ, ಅವರೊಂದು ಕಾಂಟ್ಯಾಕ್ಟ್ ಇವ್ರಿಗಿರಂಗಿಲ್ಲ, ಇವ್ರ ಪರಿಚಯ ಅವ್ರಿಗಿರಂಗಿಲ್ಲ ಅಂದ ತಕ್ಷಣ ಅಲ್ಲಿ ಯಾವುದೇ ರೀತಿಯ ಒಂದು ಕರಪ್ಷನ್ಗೆ ಅವಕಾಶ ಇರಂಗಿಲ್ಲ. ಹಂಗಾದ್ರೆ ಈ ಪ್ಯಾನಲ್ ಯಾವ ತರ ರೆಡಿ ಆಗ್ತೈತಿ ಅಂತ ನೋಡುದಾದ್ರ 5 ಜನದ ಒಂದು ಪ್ಯಾನಲ್ ಇರ್ತದ. 5 ಜನದೊಳಗ ಒಬ್ರು ಹೆಡ್ ಇರ್ತಾರ, interview ಪ್ಯಾನಲ್ ಹೆಡ್ ಒಬ್ರು ಇರ್ತಾರ, ಇನ್ನು ರಿಮೈನಿಂಗ್ 4 ಜನ ಮೆಂಬರ್ಸ್ ಇರ್ತಾರ. ಇನ್ನ ಇಂಥ ಪ್ರೆಸ್ಟೀಜಿಯಸ್ ಒಂದು ಪೋಸ್ಟ್ the interview ನಡೆಯೋ ಟೈಮ್ ಒಳಗ ಒಂದು ಜಿಲ್ಲೆಯ ಅಧಿಕಾರಿ ಆ ಒಂದು ಹುದ್ದೆಗೆ ಡಿಸರ್ವ್ ಅದಾರೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡುವಂತ ಸಮಯದೊಳಗ ಯಾವುದೇ ರೀತಿ ಒಂದು UPSC laziness ಎಲ್ಲ ಮಾಡಂಗಿಲ್ಲ. ಇಲ್ಲಿ ಪ್ರತಿಯೊಬ್ಬ ಮೆಂಬರ್ ನ ಸೆಲೆಕ್ಟ್ ಮಾಡೋದು, ಒಂದು ಪ್ಯಾನೆಲ್ ನ ಸೆಲೆಕ್ಟ್ ಆಗೋ ಒಂದು ಪ್ರೊಸೀಜರ್ ಇರ್ತದ. ಪ್ರತಿಯೊಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂಡರ್ ಒಳಗನ ನಡೀತದ. Indian Constitution under Article 316 ಅಡಿ ಒಳಗ ಈ ಮೆಂಬರ್ಸ್ ಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಈ ಪ್ಯಾನೆಲ್ಗಳು ರೆಡಿ ಆಗ್ತಾವ. ಒಂದು ಪ್ಯಾನೆಲ್ ಒಳಗ ಒಬ್ರು ಹೆಡ್ ಇರ್ತಾರಲ್ಲ, ಅವರು UPSC member ಆಗಿರ್ತಾರು. ಏನ್ UPSC commission ಐತ್ಲಾ, ಅದ್ರ ಒಬ್ರ ಮೆಂಬರ್ ಆಗಿರ್ತಾರು ಆ ಒಂದು ಪ್ಯಾನೆಲ್ ಅದ್ ಹೆಡ್. ಇನ್ನು ನಾಲ್ಕು ಜನ ಯಾರ್ಯಾರ ಅಂತಂದ್ರ, ಒಬ್ರು ಸಬ್ಜೆಕ್ಟ್ ಎಕ್ಸ್ಪರ್ಟೀಸ್ ಇರ್ತಾರ. ಈಗ ನೀವು ಆಪ್ಷನಲ್ ಸಬ್ಜೆಕ್ಟ್ಗಳು ಇರ್ತಾವ, ಬೇರೆ ಬೇರೆ ಆಪ್ಷನಲ್ ಸಬ್ಜೆಕ್ಟ್ಗಳು ಇರ್ತಾವ, ಗಳನ್ನ ಕೇಳಲಿಕ್ಕೆ, ನಿಮ್ಮನ್ನ ಚೆಕ್ ಮಾಡ್ಲಿಕ್ಕೆ ಅಂತ ಹೇಳಿ ಸಬ್ಜೆಕ್ಟ್ ಎಕ್ಸ್ಪರ್ಟೀಸ್ ಇರ್ತಾರ.
ಮೇಲೆ
ಇನ್ನು ಒಂದಷ್ಟು ಜನ ಸೈಂಟಿಸ್ಟ್ ಬ್ಯಾಕ್ ಗ್ರೌಂಡ್ ಇರೋರು ಒಬ್ರು ಇರ್ತಾರ, ಇನ್ನೊಬ್ರು ಜಡ್ಜ್ ಆಗಿರ್ಬೋದು, ಈ ತರ ಪ್ರತಿಯೊಂದು ಪ್ರೊಫೆಸರ್ ಆಗಿರ್ಬೋದು, retired IAS officer, retired IPS officer, ಈ ತರ ಬಹಳಷ್ಟು ವಿಷಯಗಳ ಪಾರಂಗತರಾಗಿರ್ಬೋದು ಅಥವಾ ಒಂದು ಸೆಕ್ಟರ್ ಒಳಗ್ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿದಂತ ವ್ಯಕ್ತಿಗಳನ್ನ ಈ ಒಂದು ಪ್ಯಾನಲ್ ಒಳಗ ಸೆಲೆಕ್ಟ್ ಆಗಿರ್ತಾರು. ಆಕ್ಚುಲಿ ನಮ್ಗೆಲ್ಲ ಏನ್ ಅನಿಸ್ತಿರ್ತದ ಅಂತಂದ್ರ, interview ಅಂದ ತಕ್ಷಣ ವಿದ್ಯಾರ್ಥಿಗಳದೊಂದು ಸೆಲೆಕ್ಷನ್ ನಡಿತೈತಿ ಅಂತ ಹೇಳಿ. ಬಿಫೋರ್ that ಆ ಒಂದು ಪ್ಯಾನಲ್ ಮೆಂಬರ್ಸ್ ದನ ಒಂದು ಸೆಲೆಕ್ಷನ್ ಆಗ್ತದ ಅಂಡ್ ಅದು ಬಹಳ ಟ್ರಾನ್ಸ್ಪರೆನ್ಸಿ ಅಂಡ್ ಆನೆಸ್ಟ್ ಆಗಿ ನಡೀತದ. ಸೊ ಐದು ಜನನ ಏನ್ ಸೆಲೆಕ್ಟ್ ಮಾಡ್ತಾರಲ್ಲ, ಐದು ಜನ ಎಸ್ ಅವರು ಡಿಸರ್ವ್ ಅದಾರಿಲ್ಲೋ, ಅವ್ರಿಗೆ ಸೆಲೆಕ್ಷನ್ ಪ್ರೊಸೆಸ್ ನ ಪರ್ಫೆಕ್ಟ್ ಆಗಿ ಆನೆಸ್ಟ್ ಆಗಿ ಮಾಡಾಕ ಅವರಿಂದ ಪಾಸಿಬಲ್ ಐತೋ ಇಲ್ಲೋ ಪ್ರತಿಯೊಂದನು ಚೆಕ್ ಮಾಡ್ತಾರ. ಅವರ ಒಂದು ಡಿಸರ್ವ್ ಅದಾರೋ ಇಲ್ಲೋ, ಅವ್ರ ಒಂದು ಎಲಿಜಿಬಿಲಿಟಿ, ಅವ್ರ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅವ್ರ ಸೆಕ್ಟರ್ ಒಳಗ್ ಮಾಡಿದಂತ ಹೆಸರಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಆ ಎಲ್ಲಾ ಒಂದು ಬೇಸ್ ಮೇಲೆ ಒಂದೊಂದು ಪ್ಯಾನಲ್ಗೂ ಒಂದಷ್ಟು ಐದು ಜನದ ಒಂದು ಸೆಲೆಕ್ಷನ್ ನ ಮಾಡ್ತಾರ. ಇನ್ನ ಈ ಒಂದು ಏನ್ interview ಬೋರ್ಡ್ ಆಗಿರ್ಬೋದು, ಪ್ಯಾನಲ್ ಬಹಳ ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ. ಎಲ್ಲೂ ಲೀಕೇಜ್ ಆಗಂಗಿಲ್ಲ. ಈ ಒಂದು ವಿಷಯ ಕ್ಯಾಂಡಿಡೇಟ್ಸ್ ಗೊತ್ತಾಗಂಗಿಲ್ಲ ಯಾವ ಪ್ಯಾನಲ್ ಅಥವಾ ಇದ ವ್ಯಕ್ತಿನ ಜೊತೆನ ನಂದು interview ಅದ, ಈ ತರ ಯಾವುದೇ ರೀತಿ ಒಂದು ವಿಷಯದ ಲೀಕೇಜ್ ಆಗಂಗಿಲ್ಲ. ಈಗ ನೀವು 10 ಸಲ interview ಕೊಡ್ರಿ ಅಂದ್ರೆ, ಈಗ interview ಫೇಲ್ ಆಗಿ ನೆಕ್ಸ್ಟ್ ಇಯರ್ ಮತ್ತೆ ನೀವು interview ಹೋದಾಗ ನೀವು ಬೇರೆನ ಬೋರ್ಡ್ the under ಒಳಗ್ ನಿಮ್ದು interview ಇರ್ತದ ಹೊರತು ಎವ್ರಿ ಟೈಮ್ ನಿಮ್ಗ ಸೇಮ್ ಬೋರ್ಡ್ ಅನ್ನು ಸಿಗಂಗಿಲ್ಲ. ಯಾವುದೇ ರೀತಿ ಇನ್ಫಾರ್ಮೇಶನ್ ಲೀಕ್ ಆಗಂಗಿಲ್ಲ. ಪ್ರತಿಯೊಂದು ಆಯಾಮದೊಳಗು ಕ್ಯಾಂಡಿಡೇಟ್ IAS officer ಆಗಾಕ ಎಲಿಜಿಬಲ್ ಅದಾರೋ ಇಲ್ಲೋ ಅಂತ ಚೆಕ್ ಮಾಡ್ತಾರ. ಮಾರಲ್ ಆಗಿರ್ಬೋದು, IQ ಆಗಿರ್ಬೋದು, ಸಬ್ಜೆಕ್ಟ್ ಎಕ್ಸ್ಪರ್ಟೀಸ್ ಆಗಿರ್ಬೋದು, ಅಥವಾ ಒಂದು ಡಿಸಿಷನ್ ನ ಕೊಟ್ಟಾಗ ಅವ್ರು ಯಾವ ತರ ಅದಕ್ಕೆ ಆನ್ಸರ್ ಮಾಡ್ಲಿಕತ್ತಾರ ಅಂಡ್ ಅನ್ಕಂಫರ್ಟೇಬಲ್ ಸಿಚುವೇಶನ್ಸ್ ಒಳಗ ಅವ್ರು ಹೆಂಗ ಆನ್ಸರ್ ಮಾಡ್ಲಿಕತ್ತಾರ, ಅವ್ರನ್ನ ಒಂದು ಭಯ ಪಡುವಂತ ಸಿಚುವೇಶನ್ ಅಥವಾ ಬಹಳಷ್ಟು ಕ್ವಶನ್ಸ್ ಗಳನ್ನ ತಪ್ಪು ಹೇಳಿದ ನಂತರ ಅಥವಾ ಆನ್ಸರ್ ಗೊತ್ತಿಲ್ಲ ಅಂದಾಗ ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ, ಅವ್ರು ಭಯ ಪಡ್ಲಿಕತ್ತಾರೋ ಅಥವಾ ತಮ್ಮ ತಪ್ಪುಗಳನ್ನ ಒಪ್ಕೊಳ್ಳೋ ಕ್ವಾಲಿಟಿ ಅವ್ರೊಳಗ್ ಐತೋ ಇಲ್ಲೋ, ತಿದ್ಕೊಳ್ಳೋ ಕ್ವಾಲಿಟಿ ಐತೋ ಇಲ್ಲೋ, ಅಥವಾ ಹೊಸದನ್ನ ಕಲಿಯೋ ಒಂದು ಇಂಟ್ರೆಸ್ಟ್ ಅವ್ರೊಳಗ ಐತೋ ಇಲ್ಲೋ, ಇಷ್ಟೆಲ್ಲಾ ವಿಷಯಗಳನ್ನ ಅವರು ನಿಮ್ಮ 30 ಟು 40 ಮಿನಿಟ್ಸ್ ಒಳಗ ನಿಮ್ಮನ್ನ ಸ್ಟಡಿ ಮಾಡಿ ನೀವು ಐಎಎಸ್ ಆಫೀಸರ್ ಆಗ್ಲಿಕ್ಕೆ ಡಿಸರ್ವ್ ಅದೇರೋ ಇಲ್ಲೋ ಅಂತ ಚೆಕ್ ಮಾಡ್ತಾರೋ ಅಂದಾಗ, ಅವ್ರನ್ನ ಚೆಕ್ ಮಾಡೋ ಒಂದು ಪ್ರೊಸೆಸ್, ಅವ್ರನ್ನ ಸೆಲೆಕ್ಟ್ ಮಾಡೋ ಒಂದು ಪ್ರೊಸೆಸ್ ಅನ್ನು ಅಷ್ಟೇ ಟಫ್ ಆಗಿರ್ತದ. ಸೊ ಹಿಂಗಾಗಿ ಯುಪಿಎಸ್ಸಿಗೆ ಯಾರೆಲ್ಲ ಪ್ರಿಪೇರ್ ಆಗತ್ತಿರ್ಲ, ಆಗಿ ಕಾನ್ಫಿಡೆನ್ಸ್ ಇಂದ ನಿಮ್ಮ ಒಂದು ಪ್ರಿಪ್ರೇಷನ್ ನ ಮಾಡ್ಕೊಳ್ರಿ. ಐಎಎಸ್ ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, interview ಆಗಿರ್ಬೋದು, ಇಲ್ಲಿ ಯಾವುದೇ ರೀತಿಯ ಒಂದು ಕರಪ್ಷನ್ ಆಗಿರ್ಬೋದು, ಮೋಸ ಆಗಿರ್ಬೋದು ಆಗಂಗಿಲ್ಲ.